ಎಲ್ಲ ಈ ಕಡೆ ನಿಂತ್ಕೊಳ್ಳಿ, ಒಂದು ಫೋಟೋ ತಗೊಳ್ಳೋಣ. ಹಾಂ ಹಾಂ ಹಾಂ.
ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ನಾನು ಸುಮಾರು ನಲವತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಿದ್ದೇನೆ. ಈ ಹಿಂದೆ ನಾನು ಕೋಲಾರ ಜಿಲ್ಲಾ ಸಮಿತಿಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಡಿ ಸಿ ಸಿ ಮೆಂಬರ್ ಆಗಿದ್ದೆ. ಸುಮಾರು ಮೂವತ್ತು ವರ್ಷಗಳ ಕಾಲ ಆಗಿನ ಸಂದರ್ಭದಲ್ಲಿ ನಾನು ಕಾಯ ವಾಚ ಮನಸ್ಸ ಕರ್ನಾಟಕ ನಮ್ಮ ಕಾಂಗ್ರೆಸ್ ಮುಖಂಡರ ನಾಯಕರ ನಾಯಕತ್ವದಲ್ಲಿ ಸೇವೆ ಮಾಡಿದ್ದೇನೆ, ಪಕ್ಷಕ್ಕಾಗಿ ದುಡಿದಿದ್ದೇನೆ. ಈಗ ನಾನು ಸುಮಾರು ನಲವತ್ತು ವರ್ಷಗಳಿಂದ ಮೂವತ್ತ ಎರಡು ವರ್ಷಗಳಿಂದ ಹೈಕೋರ್ಟ್ ವಕೀಲನಾಗಿ ಕೋಲಾರದಲ್ಲಿ ವಕೀಲನಾಗಿ ಸೇವೆ ಸಲ್ಲಿಸಿ ಸುಮಾರು ಮೂವತ್ತು ಒಂದು ವರ್ಷಗಳಿಂದ ನಾನು ಈ ಸ್ಥಳೀಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮುಖಂಡರ ಒಂದಿಗೆ ಎಲ್ಲ ಸಮಸ್ತ ಜನರ, ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರ ಮುಖಂಡರ ನಾಯಕತ್ವದ ಅವರ ಆಶೀರ್ವಾದಗಳಿಂದ ನಾನು ಸೇವೆ ಸಲ್ಲಿಸ್ತಿದ್ದೇನೆ. ಕಾಂಗ್ರೆಸ್ ಕಂಗ ಕಾಂಗ್ರೆಸ್ ಪಕ್ಷದಲ್ಲಿ ಬೂತ್ ಮಟ್ಟದಿಂದ ಹಿಡಿದು ಬೂತ್ ಮಟ್ಟದಿಂದ ಹಿಡಿದು ಮೇಲ್ಕಂಡ್ ರಾಜ ರಾಜಕೀಯ ರಾಜ್ಯ ಮಟ್ಟದವರೆಗೂ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿದ್ದೇವೆ. ನಾನು ಇದುವರೆಗೂ ಪಕ್ಷಕ್ಕಾಗಿ ದುಡಿದಿದ್ರೂ ಕೂಡ ನನ್ನನ್ನು ಗುರುತಿಸಲಿಲ್ಲ.
ಈಗ ಮಾನ್ಯ ಸಿದ್ದರಾಮಯ್ಯನವರನ್ನ ನಾವು ಒಂದು ಮನವಿ ಮಾಡ್ತೇವೆ. ಏನಂದರೆ, ಇವತ್ತಿನ ಎಡಗೈ ಜನಾಂಗದಲ್ಲಿ ಎಡಗೈ ಜನಾಂಗದಲ್ಲಿ ಇದುವರೆಗೂ ತಾವು ನಮ್ಮನ್ನು ಗುರುತಿಸಲಿಲ್ವಾ ಯಾಕೆ ಅಂತ ನಾವು ಪ್ರಶ್ನೆ ಮಾಡ್ತೀವಿ. ಇವತ್ತು ಪಕ್ಷದಲ್ಲಿ ದುಡಿಯುತ್ತಿರೋರಿಗೆ ಒಂದು ಸ್ಥಾನಮಾನ ಇಲ್ಲದೆ ಇದುವರೆಗೂ ನಮ್ಮನ್ನು ಪಕ್ಕಕ್ಕಿರಿಸಿ ತಾವು ಬೇರೆ ಬೆಂಗಳೂರಿನ ಎಲ್ಲರ ರಿಯಲ್ ಎಸ್ಟೇಟ್ ಉದ್ಯಮಗಳಿಗೆ ತಾವು ಜಾಗನ ಈ ಸ್ಥಳೀಯ ಮೀಸಲು ಕ್ಷೇತ್ರವನ್ನು ನೀವು ಕೊಟ್ಟಿದ್ದೀರಿ. ಇದು ಸರಿಯಾದ ಕ್ರಮ ಅಲ್ಲ. ದಯಮಾಡಿ ದಯಮಾಡಿ ಇವರನ್ನು ವಾಪಸ್ಸು ಕಳಿಸಿ. ಮಾನ್ಯ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವ್ರಿಗೇನೆ ಸೀಟ್ ಕೊಡಿ. ಇಲ್ಲ ಅಂದರೆ ನನಗೆ ಈ ಭಾಗದ ಎಲ್ಲರಲ್ಲಿ ಜನಮನ ರೈತರಲ್ಲಿ ಗುರುತಿಸ್ಕೊಂಡಿದ್ದೇನೆ, ಸ್ಥಳೀಯರಲ್ಲಿ ಗುಣಿಸ್ ಗುರುತಿಸ್ಕೊಂಡಿದ್ದೇನೆ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಎಂ ಮುನಿಗಂಗಪ್ಪ ಅಂತ, ಎಂ ಮುನಿಗಂಗಪ್ಪ ಅಂತ ನನ್ನ ಹೆಸರು. ನಾನು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಹೆಸರು ಗೊತ್ತಿದೆ. ರಾಜ್ಯ ರಾಜಕಾರಣ ಮಾಡ್ತಾ ಇದ್ದೀನಿ, ಎಲ್ಲ ನಾಯಕರೊಂದಿಗೂ ಇದ್ದೀನಿ. ಮಾನ್ಯ ಕೆ ಎಚ್ ಮುನಿಯಪ್ಪನವರ ನೇತೃತ್ವದಲ್ಲಿ ಸುಮಾರು ಹತ್ತು ಎಂಟು ಎಲೆಕ್ಷನ್ಗಳನ್ನು ಮಾಡಿದ್ದೇವೆ, ಎಂಟು ಚುನಾವಣೆಗಳನ್ನು ಎದುರಿಸಿದ್ದೇವೆ. ಅದರಲ್ಲಿ ಆ ಎಲ್ಲ ಏಳು ಚುನಾವಣೆಗಳಲ್ಲಿ ಅವರು ಅವರನ್ನು ಗೆಲ್ಲಿಸಿದ್ದೇವೆ ನಾವು. ಆದರೆ ಈಗ ಈ ಸಂದರ್ಭದಲ್ಲಿ ಅವ್ರಿಗೆ ಸೀಟ್ ಇಲ್ಲದೆ, ಅವ್ರಿಗೆ ಟಿಕೆಟ್ ಇಲ್ಲದೆ, ಅವರು ಒಪ್ಪಿಸಿದ ಕ್ಯಾಂಡಿಡೇಟ್ಗೂ ಟಿಕೆಟ್ ಇಲ್ಲದೆ, ಅವರು ಆಯ್ಕೆ ಮಾಡಿದ ಕ್ಯಾಂಡಿಡೇಟ್ಗೂ ಇವತ್ತು ಸೀಟು ಕೊಡದೆ ತೊಂದರೆ ಆಗಿದೆ, ಅನ್ಯಾಯ ಆಗಿದೆ. ಎಡಗೈ ಜನಾಂಗದಲ್ಲಿ ತಾವು ದಯಮಾಡಿ ಸ್ಥಳೀಯರಿಗೆ ಕೊಡಬೇಕು ಅಂತ ನಮ್ಮ ಉದ್ದೇಶ. ದಯವಿಟ್ಟು ಸ್ಥಳೀಯರಿಗೆ ಕೊಡಿ, ಸ್ಥಳೀಯರಿಗೆ ಕೊಡಿ ಅಂತ ನಮ್ಮ ಒತ್ತಾಯ ಮಾಡ್ತಾ ಇದ್ದೀವಿ. ನಾಯಕರು ದಯಮಾಡಿ ಈ ನೇಮಕಾತಿ ಈಗ ಮಾಡಿರುವಂಥ ಯಾರನ್ನೇ ಇರಲಿ, ಯಾರೇ ಇರಲಿ, ಅವ್ರನ್ನ ವಾಪಸ್ ತೆಗೆದುಕೊಳ್ಬೇಕು. ಯಾಕೆಂದರೆ ಈಗ ಹಾಲಿ ಸ್ಥಳೀಯರಿಗೆ ಮಾತ್ರ ಪ್ರಾಧಾನ್ಯತೆ ನೀಡ್ತಾ ಇದ್ದಾರೆ. ದಯವಿಟ್ಟು ಸ್ಥಳೀಯರಿಗೆ ನಮ್ಮಂಥವ್ರಿಗೆ ಕೊಡಬೇಕು. ದಯವಿಟ್ಟು ನಮ್ಮಂಥ ಟಿಕೆಟ್ ಕೊಟ್ಟರೆ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತದೆ. ಇಲ್ಲದಿದ್ದರೆ ಕಾರಣ ಕರ್ನಾ ನಮ್ಮ ಕ ಕೋಲಾರ ಮೀಸಲು ಕ್ಷೇತ್ರದಲ್ಲಿ ಕ ಪಾರ್ಟಿನ ಅಭ್ಯರ್ಥಿಯನ್ನು ಯಾರನ್ನೂ ಸ್ಥಳೀಯರನ್ನು ಬಿಟ್ಟರೆ ಬೇರೆಯವ್ರನ್ನ ಆಯ್ಕೆ ಮಾಡೋದಿಲ್ಲ. ಆದ್ದರಿಂದ ಎಡಗೈ ಜನಾಂಗದ ಮುಖಂಡರಿಗೆ ಯಾರಾದರೂ ಇರಲಿ, ನಾನು ಈಗ ಅಭ್ಯರ್ಥಿಯಾಗಿ ಪ್ರಯತ್ನ ಪಡ್ತಾ ಇದ್ದೀನಿ. ಸ ಸ್ಥಳೀಯ ನಾಯಕರು ಮತ್ತು ಕಾಂಗ್ರೆಸ್ ಮುಖಂಡರು ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಸ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ದಯಮಾಡಿ ನಮಗೆ ಈ ಈ ಸಂದರ್ಭದಲ್ಲಿ ನಮ್ಮನ್ನು ಗುರುತಿಸಬೇಕು. ನಮಗೆ ನಮಗೆ ಸೀಟು ಟಿಕೆಟು ಕರ್ನಾಟಕ ಈ ಕಾಂಗ್ರೆಸ್ ಪಕ್ಷದಿಂದ ಸೀಟ್ ಕೊಡಬೇಕು ಅಂತ ನಮ್ಮ ಕೋಲಾರ ಮೀಸಲು ಕ್ಷೇತ್ರದಲ್ಲಿ ನಾನು ಎಲ್ಲರಿಗೂ ಚೆನ್ನಾಗಿದ್ದೇನೆ, ಪ್ರತಿಯೊಂದು ರೈತರಿಗೂ ಚೆನ್ನಾಗಿದ್ದೇನೆ, ಪ್ರತಿಯೊಬ್ಬರಿಗೂ ವಕೀಲರಿಗೂ ಚೆನ್ನಾಗಿದ್ದೇನೆ. ಮನೆ ಮನೆಗೂ ನನ್ನ ಹೆಸರು ಇದೆ, ಮನೆ ಮನೆಗೂ ನನ್ನ ಗುರುತಿಸಿದ್ದಾರೆ. ಎಲ್ಲ ಪ ಕ್ಷೇತ್ರಗಳಲ್ಲೂ ನಾನು ಓಡಾಡಿದ್ದೀನಿ, ಎಲ್ಲ ಕೆಲಸ ಮಾಡಿದ್ದೇನೆ. ಸುಮಾರು ನಲವತ್ತೈದು ವರ್ಷಗಳ ಅನುಭವ ನನಗಿದೆ. ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ನನ್ನನ್ನು ತಾವು ನೇಮಿಸಬೇಕು, ಸೀಟನ್ನು ದೊರಕಿಸ್ಕೊಡ್ಬೇಕಂತ ನಾನು ಎಲ್ಲರನ್ನು ಸ್ಥಳೀಯವಾಗಿ ಕೇಳ್ತಿದ್ದೇನೆ.